ತುಂಬ ವರ್ಷದಿಂದ ನಮಗೆ ಪಿಗ್ಮೆಂಟೇಷನ್ ಇದೆ, ಹೋಗ್ತಾ ಇಲ್ಲ. ಐದರ್ ಸೆನ್ಸಿಟಿವ್ ಆಗಿರ್ಬೋದು, ಆಯ್ಲಿ ಸ್ಕಿನ್ ಆಗಿರ್ಬೋದು, ಕಾಂಬಿನೇಷನ್ ಸ್ಕಿನ್ ಆಗಿರ್ಬೋದು ಅನ್ನೋರಿಗೆ ಇವತ್ತೊಂದು ಜಾದು ಮಾಡೋ ಒಂದು ಹೋಮ್ ರೆಮಿಡಿ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇದು ಹೋಮ್ ರೆಮಿಡಿ ಅನ್ನೋಕ್ಕಿಂತ ಆಯುರ್ವೇದಿಕ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದರಲ್ಲಿ ಪ್ರತಿಯೊಂದು ಹರ್ಬ್ಸ್ ನಾನು ಏನು ಉಪಯೋಗಿಸಿರೋದು ಅದು ಪಿಗ್ಮೆಂಟೇಷನ್ ವಾಸಿ ಮಾಡೋದ್ರಲ್ಲಿ ಎತ್ತಿದ ಕೈ. ಆ ನಿಟ್ಟಿನಲ್ಲಿ ನಾನು ಉಪಯೋಗಿಸಿರೋದು ನಾಲ್ಕು ಪವರ್ಫುಲ್ ಹರ್ಬ್ಸ್. ಒಂದು ಪಿಗ್ಮೆಂಟೇಷನ್ಗೆ ರಾಮಬಾಣ, ಎರಡನೇದು ಸ್ಕಿನ್ ವೈಟ್ನಿಂಗ್ ಕೊಡುತ್ತೆ, ಮೂರನೇದು ವಿಟಮಿನ್ ಸಿ ಯಥೇಚ್ಛವಾಗಿದೆ, ನಾಲ್ಕನೇದು ಆ್ಯಂಟಿ ಆಕ್ಸಿಡೆಂಟ್ ತುಂಬಿರೋ ಪ್ಯಾಕ್ಗಳು. ಸೊ ಈ ಅದ್ಭುತವಾದ ಪ್ಯಾಕ್ನ ಯಾವ ರೀತಿ ಮಾಡಿದೆ ಅಂತ ಸ್ಟೆಪ್ ಬೈ ಸ್ಟೆಪ್ ಒಂದ್ಸಲ ನೋಡ್ಕೊಂಬಂದ್ಬಿಡಿ. ಓಕೆ, ಸೊ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮುಂಚೆ ನಿಮ್ಮ ಸ್ಕಿನ್ಗೆ ಅದು ಸೂಟ್ ಆಗುತ್ತಾ ಅಂತ ಒಂದು ಸಲ ನೋಡಿಕೊಂಡು ಇವತ್ತಿನ ವೀಡಿಯೋ ನೋಡ್ಕೊಂಬಂದ್ಬಿಡಿ, ಏನೇನು ರೆಡಿ ಮಾಡಿ. ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು ಒಂದು ಅರ್ಧ ಚಮಚದಷ್ಟು ನಟ್ ಗ್ರಾಸ್ ಅಂದರೆ ಅರಳೆಕಾಯಿನ ತೊಗೊಂಡಿದ್ದೀನಿ. ಸ್ಕಿನ್ ಪಿಗ್ಮೆಂಟೇಷನ್ನ ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಅಷ್ಟೇ ಪ್ರಮಾಣದ ಮುಲತಿ, ಮುಲತಿಲಿ ಏನಿದೆ ಗ್ಲ್ಯಾಲ್ಬ್ರಿಡ್ರಿನ್ ಅಂತಿದೆ, ಅದೊಂದು ಕಾಂಪೌಂಡು, ಅದು ಪಿಗ್ಮೆಂಟೇಷನ್ನ ಸ್ಟಾಪ್ ಮಾಡೋ ಎನ್ಸೈಮು ಅದು, ಓಕೆನಾ. ಪನ್ನೀರ್ ರೋಸಿನ ಪುಡಿ, ಅದು ಬಂದ್ಬಿಟ್ಟು rich in antioxidant vitamin C. ಬಿಳಿ ಅರ್ಶಿಣದ ಪುಡಿ, ಅದು ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಇದಕ್ಕೆ ನಾನು ಯೂಸ್ ಮಾಡ್ತಿರೋದು ಮೊಸರು. ಮೊಸರಿಂದ ಏನು ಲಾಭ ಅಂತ, ಮೊಸರಲ್ಲಿ ನಮಗೆ ಲ್ಯಾಕ್ಟಿಕ್ ಆ್ಯಸಿಡ್ ಇದೆ, ಅದು ಪಿಗ್ಮೆಂಟೇಷನ್ಗೆ ರಾಮಬಾಣ, ಅಂದರೆ ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡುತ್ತೆ, ನ್ಯೂ ಸೆಲ್ ಗ್ರೋತ್ ಆಗುತ್ತೆ, ಮತ್ತು ಸೆಲ್ ಇನ್ಯಾಕ್ಟಿವ್ ಆಗಿರೋದನ್ನ ಆ್ಯಕ್ಟಿವ್ ಮಾಡುತ್ತೆ. ಯಾಕೆಂದರೆ ಅದರಲ್ಲಿ A H A hydro acid ಇದೆ. ನ್ಯಾಚುರಲ್ ಆಗಿ ಆಲ್ಫಾ ಹೈಡ್ರೋ ಆ್ಯಸಿಡ್ ನಮ್ಮ ಮೊಸರು, ಫ್ರೆಶ್ ಆಗಿರೋ ಮೊಸರುಲಿದೆ. ಅದು ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡೋದ್ರಿಂದ ಇನ್ನೂ ಬೆನಿಫಿಷಿಯಲು, ಸ್ಕಿನ್ ಗ್ಲೋ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಓಕೆ, ಇಲ್ಲಿ ಬಿಳಿ ಅರಿಶಿನ ಆಗಿರ್ಬೋದು, ನಟ್ಗ್ರಾಸ್ ಅರಳೆಕಾಯಿ ಪುಡಿ ಆಗಿರ್ಬೋದು, ಮುಲತಿ ಆಗಿರ್ಬೋದು, ಮತ್ತು ನಾನು ಪನ್ನೀರ್ ರೋಸಿನ ಪುಡಿ, ಇದು ನಾಲ್ಕು ಆಯುರ್ವೇದದಲ್ಲಿ ಪ್ರೂವನ್ ಬಂಗಿಗೆ, ಎಷ್ಟೇ ವರ್ಷದ ಹಳೆ ಬಂಗು ಟೈಮ್ ತಗೊಳುತ್ತೆ, ಬಟ್ ಎಫೆಕ್ಟಿವ್ ಆಗಿದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj vlog. So ಇವತ್ತಿನ ವೀಡಿಯೋಗೆ ಹೋಗೋಕ್ಕೆ ಮುಂಚೆ ನಾನಿಲ್ಲಿ ಎಸೆನ್ಷಿಯಲ್ ಆಯಿಲ್ ತೊಗೊಂಡಿದ್ದೀನಿ. ಸೊ ಎಸೆನ್ಷಿಯಲ್ ಆಯಿಲು ನಿಮ್ಮ ಸ್ಕಿನ್ಗೆ ಸೂಟ್ ಆಗೋದನ್ನ ತೊಗೊಳ್ಳಿ. ನಾನಿಲ್ಲಿ ತೊಗೊಂಡಿರೋದು ಟ್ರೀ ಟೀ ಆಯಿಲ್, ಆಯಿತಾ. ನನಗೆ ಲ್ಯಾವೆಂಡರು ಸೂಟ್ ಆಗುತ್ತೆ, ಟ್ರೀ ಟೀ ಆಯಿಲು ಸೂಟ್ ಆಗುತ್ತೆ. ಜೋಜೋಬೋ ಆಯಿಲ್ ನಾನು ಟ್ರೈ ಮಾಡಿದ್ದು ನಂಗೆ ಸೂಟ್ ಆಗೋಲ್ಲ ಅದು. ಸೊ ಇದು ಹೇಮ ಯಾಕೆ ಎಸೆನ್ಷಿಯಲ್ ಆಯಿಲ್ ಅಂದಾಗ ನಮ್ಮ ಸ್ಕಿನ್ಗೆ ಎಸೆನ್ಷಿಯಲ್ ಆಯಿಲ್ಸ್ ತುಂಬ ಮುಖ್ಯ. ಆ ನಿಟ್ಟಿನಲ್ಲಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕಾದ್ರೆ ನೀವು, ಆಯಿತಾ, ಒಂದು ಸಲ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಉಪಯೋಗಿಸ್ಕೊಳ್ಬೇಕು. ಎರಡರಿಂದ ಅದರಲ್ಲಿ ನಿಮಗೆ ಹೋಲ್ಸ್ ಕೊಟ್ಟಿರ್ತಾರೆ ನೋಡಿ, ಚಿಕ್ಕ ಚಿಕ್ಕದಾದರೆ ನೋಡಿ ಈ ಥರ ಬರುತ್ತೆ. ಚಿಕ್ಕದಾದರೆ ಎರಡು ಡ್ರಾಪ್ ಹಾಕ್ಕೊಳ್ಳಿ, ದೊಡ್ಡದಾದರೆ ಒಂದು ಒನ್ ಡ್ರಾಪ್ ಹಾಕ್ಕೊಳ್ಳಿ. ಸೊ ಇದು ಹೆಂಗಿರುತ್ತೆ ಅಂದರೆ the strongest form of Nilgiri ತೈಲ. ಯಟ್ ಅಗೇನ್ ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಯಾಕೆಂದರೆ ಇವಲ್ಲಿ ಈ ಎಸೆನ್ಷಿಯಲ್ ಆಯಿಲಲ್ಲಿ ನಮಗೆ ಒಳ್ಳೊಳ್ಳೆ ಕಂಟೆಂಟ್ ಇರುತ್ತೆ, ಸ್ಕಿನ್ ಬೆನಿಫಿಷಿಯಲು, ಹೆಲ್ದಿ ಗ್ಲೋ ಬರೋದಕ್ಕೆ. ಓಕೆ ನೋಡಿ.
ಸ್ವಲ್ಪ ಹಾಕ್ಕೊಂಡ್ರೆ ನಿಮ್ಗೆ ಆ ಶೈನಿಂಗ್ ಗೊತ್ತಾಗುತ್ತೆ. ಓಕೆ, ಆ ನಿಟ್ಟಿನಲ್ಲಿ ನಿಮ್ಮ ಸ್ಕಿನ್ಗೆ ಯಾವುದು ಹೋಗುತ್ತೋ ಅದನ್ನು ನೀವು ಯೂಸ್ ಮಾಡಬೇಕು. ಫೈನ್. ಸೊ ಒಂದು ಎರಡರಿಂದ ಮೂರು ನಿಮಿಷ ಮಸಾಜ್ ಮಾಡಿ. ನಾನು ಆಲಮ್ ಬಾರ್ ತಗೊಳ್ತಿದ್ದೀನಿ, ಸ್ಫಟಿಕದ ಬಾರು. ಇದು ನಮ್ಮ ಆಯುರ್ವೇದ. ಓಕೆ, ಈ ಥರ ಮಸಾಜಿಂಗಲ್ಲಿ ಇದನ್ನು ನಾವು ಭಸ್ಮ ಮಾಡೋದು ಬೇಡ, ಡೈರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ. ಸಾಫ್ಟಾಗಿರಬೇಕು, ನೈಸಾಗಿರಬೇಕು, ಆಯಿತಾ? ಒಂದು ಎರಡರಿಂದ ಮೂರು ನಿಮಿಷ ಮಸಾಜ್ ಮಾಡಿ. ಒಂದು ಎರಡರಿಂದ ಮೂರು ನಿಮಿಷ ಪ್ರತಿಯೊಂದು ಅಷ್ಟಷ್ಟಾಗಿರಬೇಕು. ಓಕೆ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ, ಆಮೇಲೆ ಕೆಲವ್ರಿಗೆ ಡಿಪೆಂಡ್, ಕೆಲವ್ರಿಗೆ ಆರು ದಿನಕ್ಕೆ ಹೋಗುತ್ತೆ, ಕೆಲವ್ರಿಗೆ ಬೇಗ ಹೋಗುತ್ತೆ, ಕೆಲವ್ರಿಗೆ ನಿಧಾನ ಆಗುತ್ತೆ. ಸೊ ಟ್ರೈ ಕೊಡಿ, ಓಕೆನಾ? ಸೊ ಭಸ್ಮದ ಎಫೆಕ್ಟ್ ಇದ್ದೇ ಇರುತ್ತೆ ನಿಮ್ಮ ಮುಖದಲ್ಲಿ. ಸೊ ಈಗ ಒಂದು ಎರಡರಿಂದ ಮೂರು ನಿಮಿಷ ಮಸಾಜ್ ಮಾಡಿ ಹಾಗೆ ಬಿಟ್ಬಿಡಿ. ಓಕೆ, ಏನೂ ಅಪ್ಲೈ ಮಾಡಬೇಡಿ. ಒಂದು ಮೂರು ನಿಮಿಷ ಆಗಲಿ, ತ್ರೀ ಟು ಫೈವ್ ಮಿನಿಟ್ಸ್. ಆಮೇಲೆ ಪ್ಯಾಕ್ ಹಾಕ್ತೀನಿ. ಪ್ಯಾಕಲ್ಲಿ ನಾನು ಇನ್ಫಾರ್ಮೇಟಿವ್ ಆಗಿ ನಿಮ್ಗೆ ಹೇಳಿದ್ದೀನಿ ಏನೇನಕ್ಕೆ ಯೂಸ್ ಮಾಡ್ತಾರೆ ಅಂತ, ಓಕೆನಾ? ಸೊ ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಈಗ ತ್ರೀ ಟು ಫೈವ್ ಮಿನಿಟ್ಸ್ ಆಗಿದೆ. ಪ್ಯಾಕಲ್ಲಿ ನಾನು ಬಳಸಿರೋದು ಪನ್ನೀರ್ ಹೂವಿನ ಪುಡಿ, ರೋಸ್ ಪೆಟಲ್ಸ್ ಎಲ್ಲ. ರೋಸ್ ಪೆಟಲ್ಸ್ಗೂ ಪನ್ನೀರ್ ಹೂಗೂ ವ್ಯತ್ಯಾಸ ಇದೆ. ಈ ಪ್ಯಾಕೆಲ್ಲ ಕಲಿಸ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸೊ ತಣ್ಣಕ್ಕಿರಲಿ ಅಂತ, ಆಯಿತಾ? ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ ಇದರಿಂದ. ಸೊ ನೀಟಾಗಿ ಅಪ್ಲೈ ಮಾಡಿ. ಕೈ, ಕಾಲು, ಮುಖಕ್ಕೆ, ಆಯಿತಾ, ನೀವು ಅಪ್ಲೈ ಮಾಡ್ತಾ ಬನ್ನಿ. ಇನ್ನೇನ ಡೌಟ್ಸು ಕ್ಯೂರಿಸ್ ಇದ್ದರೆ let me no. ಹೊಸಬ್ರಿಗೆ ಯಾರಾದರೂ ಈಗ ಸ್ಟಾರ್ಟ್ ಮಾಡ್ತೀರಾ, ಫೈ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಟೈಮ್ ಕೊಡಿ ಸ್ಕಿನ್ಗೆ, ಆಯಿತಾ? ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನ ಡೌಟ್ಸು ಕ್ಯೂರಿಸ್ ಇದ್ದರೆ let me. Friends, eight minutes ಆಗಿದೆ. ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಇದೆ ಸ್ಕಿನ್ನು ಬ್ರೈಟ್ನಿಂಗು. ನೀವು ಆ್ಯಕ್ಚುಲಿ ಪಿಗ್ಮೆಂಟೇಷನ್ ಅಂತ ಮಾಡೋಕ್ಕೆ ಹೋಗ್ತೀರಾ, ಬಟ್ ನಿಮ್ಮ ಸ್ಕಿನ್ ಲೆವೆಲೇ ಚೇಂಜ್ ಆಗುತ್ತೆ. ಅದಕ್ಕೆ ನಾನೇ ಉದಾಹರಣೆ, ಆಯಿತಾ? ಪಿಗ್ಮೆಂಟೇಷನ್ ಮಾಯ ಆಗೋದ್ರ ಜೊತೆಗೆ ಸ್ಕಿನ್ನು ವೈಟ್ನಿಂಗ್ ಆಗ್ತಾ ಬರುತ್ತೆ.
ಸೊ ನೀಟಾಗಿ ವೈಪ್ ಮಾಡ್ಕೊಳ್ಳೋಣ. ಫೇಸ್ನ ವಾಶ್ ಮಾಡಲ್ಲ, ಯಾಕಂದರೆ ಆಯಿಲ್ ಹಾಕಿದ್ದೀನಲ್ಲ, ಟೀ ಟ್ರೀ ಆಯಿಲ್ ಎಸೆನ್ಸ್ ಇದೆ. ಸೊ ನೋಡಿ, ನೀಟಾಗಿ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ.